ಮಾಯೆಯನ್ನು ಗೆಲ್ಲದೆ ಮುಕ್ತಿ ಸಿಗುವುದೇ ಇಲ್ಲ. ಮಾಯೆಯನ್ನು ಗೆಲ್ಲದ ಹೊರತು ನಮಗೆ ಆ ಮಹಾದೇವನ ಪರಿಚಯ ಆಗುವುದೇ ಇಲ್ಲ. ಆ ಮಹಾದೇವ, ಆ ಪರಮಾತ್ಮ ನಿರಾಕಾರ ಶಿವ, ಅವನ ಕೃಪೆ ಆಗುವುದೇ ಇಲ್ಲ. ಅವನ ಅರಿವು ಕೂಡ ನಮ್ಗೆ ಆಗೋದಿಲ್ಲ. ಮಾಯಾಬಂಧನದಿಂದ ಬಿಡಿಸಿಕೊಂಡು ನಾವು ಹೊರಬಂದರೆ ಮಾತ್ರ ಆ ಮಹಾದೇವ, ಆ ಮಹಾದೇವ ಅಂದ್ರೇನು? ಯಾವತ್ತೂ ಕೂಡ ಸತ್ಯ ನಿತ್ಯ ನಿರಂತರವಾಗಿರ್ತಕ್ಕಂಥವನು ಆ ಮಹಾದೇವ, ಆ ಪರಮಾತ್ಮ ನಿರಾಕಾರ ಶಿವ, ಅವನನ್ನು ಮಹಾದೇವ ಅಂತ ಕರೀತಾರೆ ಶರಣರು. ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದ ಬಿರಿದ ಜಗವನ್ನರಿಯಲು ಮಹಾದೇವ ಮಹಾದೇವ, ಇಲ್ಲಿಂದ ಮುಂದಕ್ಕೆ ಶಬ್ದವಿಲ್ಲ. ಅವನು ಬಿಟ್ಟರೆ ಇನ್ಯಾರೂ ಇಲ್ಲ, ಅವನೊಬ್ಬನೇ ಏಕೈಕ. ಆ ಶಿವ ಅವನೊಬ್ಬನೇ ಏಕೈಕ, ಅವನಿಗೆ ಯಾವ ಸಹಾಯಕ ದೇವರುಗಳು ಇಲ್ಲ. ಅವನೊಬ್ಬನೇ ಏಕೈಕ. ಅವನು ಸರ್ವಶಕ್ತ, ಅವನು ಸರ್ವಯುಕ್ತ, ಅವನು ಸರ್ವಜ್ಞ. ಅವನನ್ನು ಬಿಟ್ಟರೆ ಬೇರೆ ಯಾವ ದೇವರು ಇಲ್ಲ ಶರಣರು ಹೇಳ್ತಾರೆ. ಆ ಸಂಸಾರವನ್ನು, ಆ ಮಾಯೆಯನ್ನು, ಆ ಭವಬಂಧನವನ್ನು ನಾವು ಬಿಡಿಸಿಕೊಳ್ಳದ ಹೊರತು ನಮಗೆ ಮುಕ್ತಿ ಸಿಕ್ಕುವುದಿಲ್ಲ. ನಾವು ಈಗಾಗಲೇ ಅನೇಕ ಜನ್ಮಗಳನ್ನು ಎತ್ತಿ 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 ಆಸೆಗಳೆಂಬ ಬಲೆಯಲ್ಲಿ ಸಿಲುಕಿ ಸಿಲುಕಿ ಆ ದುರಾಸೆಗಳು, ಆಸೆ ಮತ್ತು ದುರಾಸೆಗಳಿಂದ ನೆಕ್ಸ್ಟು ಅದರ ರಿಸಲ್ಟ್ ಏನು? ನಿರಾಶೆ, ಏನೂ ಸಿಕ್ಕುವುದಿಲ್ಲ. ದುರಾಸೆ ದುರಾಸೆ ಬಿದ್ದು ಎಲ್ಲವನ್ನು ಕಳ್ಕೊಂಡು ಕೊನೆಗೆ ನಮಗೆ ಸಿಗೋದೇನಪ್ಪ ಅಂತಂದರೆ ಪಾಪಕರ್ಮಗಳು, ನಿರಾಶೆ. ಏನೋ ಮಾಡೋಕ್ಕೆ ಹೋದ್ವಿ, ಏನೋ ಆಗೋಯ್ತು. ಆಸೆ ಮನುಷ್ಯನಿಗೆ ಒಂದಷ್ಟು ಭಾವನೆಗಳನ್ನು, ಭಾವನಾತ್ಮಕವಾಗಿ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತದೆ. ಆದರೆ ದುರಾಸೆ ಇದೆಯಲ್ಲ, ಅದು ಅದು ಭಾವನೆಗಳಿಗೆ ಅತೀತವಾದಂಥದ್ದು. ಆ ಭಾವನೆಗಳು ಇದೆಯಲ್ಲ, ಅವೆಲ್ಲ ಕೆರಳ್ತವೆ ದುರಾಸೆನಲ್ಲಿ. ಅಲ್ಲಿ ಬಲಾತ್ಕಾರದಿಂದ ಪಡ್ಕೊಳ್ಳುವಂಥದ್ದು ದುರಾಸೆ ಅಂತಂತಂದರೆ, ಬಲಾತ್ಕಾರದಿಂದ ವಾಮ ಮಾರ್ಗದಿಂದ ನಾವು ಪಡ್ಕೊಳ್ಳುವಂಥದ್ದು. ಅಲ್ಲಿ ಅನೇಕ ಪಾಪಕರ್ಮಗಳು ನಡೆದೇ ಹೋಗ್ತವೆ. BASAVANNAವ್ರು ಹೇಳ್ತಾರೆ, ಇವತ್ತಿಗೆ ಮತ್ತು ನಾಳೆಗೆ ಎಂದು ಈ ಬೆಂದ ಒಡಲ ಒರೆದು ಒರೆದು ಹೊರೆದು ಒರೆದು ಹೋಯಿತಯ್ಯ ನನ್ನ ಸಂಸಾರ.
ಈ ಬೆಂದ ಒಡಲು, ಈ ಬೆಂದ ಒಡಲು ಇದನ್ನು ತುಂಬಿಕೊಳ್ಳೋಕ್ಕೋಸ್ಕರ ಇವತ್ತಿಗೆ ಬೇಕು, ನಾಳೆಗೆ ಬೇಕು, ನಾಡಿದ್ದಕ್ಕೆ ಬೇಕು, ಮುಂದೆ ನಾಡಿದ್ದಕ್ಕೆ ಬೇಕು, ಮುಂದಿನ ತಿಂಗಳಿಗೆ ಬೇಕು, ಮುಂದಿನ ವರ್ಷಕ್ಕೆ ಬೇಕು, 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 ಬೇಕು. ಬೇಕು ಎನ್ನುವವ ಬಡವ, ಸಾಕು ಎನ್ನುವವ ಸಾಹುಕಾರ. ಬೇಕು ಎಂಬುವವ ಬಡವ, ಯಾವತ್ತಿಗೂ ಬಡವನೇ ಅವನು. ಬರೀ ಬೇಡ್ತಾ ಇರೋದೇ ಅವನಿಗೆ. ಎಷ್ಟು ದೇವರು ಎಷ್ಟರ ಕೊಡಲಿ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಬೇಕು ಎನ್ನುವವ ಬಡವ, ಸಾಕು ಎನ್ನುವವ ಸಾಹುಕಾರ. ಅವನಿಗೆ ತೃಪ್ತಿ ಇದೆ, ಇಷ್ಟು ಸಾಕಪ್ಪ, ಇಷ್ಟು ಸಾಕಪ್ಪ. ನಮ್ಮ ಮಾದಾರ ಚೆನ್ನೈನವ್ರು ಹೇಳಲ್ವಾ, ಅಂಬಲಿ ಮತ್ತು ಕಂಬಳಿ, ಕುಡಿಲಿಕ್ಕೆ ಅಂಬಲಿ, ಮಲಗಲಿಕ್ಕೆ ಒಂದು ಕಂಬಳಿ, ಇಷ್ಟೇ ನನ್ನ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ಇದು ತೃಪ್ತಿ. ನಮಗೊಂದು ಮನೆ ಇದ್ದರೆ ಎರಡು ಮನೆ ಬೇಕು ಅಲ್ವಾ? ಇಷ್ಟಿದ್ರೆ ಅಷ್ಟು ಬೇಕು. ಎರಡು ಎಕರೆ ಇದ್ದರೆ ನಾಲ್ಕು ಎಕರೆ ಬೇಕು. ನಾಲ್ಕು ಎಕರೆ ಇದ್ದರೆ ಅದು ಪಕ್ಕದಲ್ಲಿ ಮಾರಾಟ ಮಾಡ್ತಾ ಇದ್ದಾನೆ, ನಮ್ಗೆ ಅಟ್ಯಾಚ್ ಜಮೀನು, ಅದು ಬಿಡೋಕ್ಕಾಗುತ್ತಾ? ಎಲ್ಲರ ಸಾಲ ಸೂಲ ಮಾಡಿದ್ರು ಸರಿ, ಪಕ್ಕದ ಜಮೀನು ಯಾರು ಬಿಟ್ಟೋರು ಉಂಟಾ? ಸಂಸಾರ ದೊಡ್ಡದಾಗ್ತಾ ಐತೆ, ಮುಂದಿನ ಮಕ್ಳಿಗೆ ಬೇಕಾಗ್ತದೆ. ನಾವು ಮಾಡದೆ ಇನ್ಯಾರು ಮಾಡ್ತಾರೆ? ನಮ್ಮ ಕಷ್ಟ ಮಕ್ಳಿಗೆ ಬೇಡ, ಮಕ್ಕಳಿಗೆಲ್ಲ ಇಕ್ಬಿಟ್ಟು ಹೋಗ್ಬಿಡೋಣ. ಇದು ದುರಾಸೆ. ನಮ್ಮನ್ನು, ನಿಮ್ಮನ್ನು, ನಮ್ಮ ಪೂರ್ವಜರನ್ನು ಎಲ್ಲರನ್ನೂ ಸಾಕಿ ಸಲಹಿದಂತಹ ಆ ಪರಮಾತ್ಮನಿದ್ದಾನೆ. ಅವನು ನಮ್ಮ ಮುಂದಿನ ಸಂತತಿಯನ್ನು ಸಾಕ್ತಾನೆ, ಅವರ ಅವಶ್ಯಕತೆಗಳನ್ನು ಕೂಡ ಪೂರೈಸ್ತಾನೆ. ನಾವೇ ಎಲ್ಲ ಮಾಡಿಬಿಡ್ತೀವಿ ಅಂತ. ಇಲ್ಲಿ ಈ ಬೆಂದ ಒಡಲನ್ನು ತುಂಬಿಸಿಕೊಳ್ಳಲು ವೃಥಾ ಹೋಗಿತ್ತಯ್ಯ ನನ್ನ ಸಂಸಾರ. ಎಲ್ಲವನ್ನೂ ಕೂಡ ಮಾಡಿ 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 ಅದು ಬೇಕು ಇದು ಬೇಕಂತ ಹೇಳಿ ನಮ್ಮ ಸಂಸಾರನೇ ಹಾಳು ಮಾಡ್ಕೊಂಡು ಬಿಟ್ವಿ. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯ ಇಲ್ಲ. ನಾನು ಎಷ್ಟೋ ಜನ್ಮಗಳು ಎತ್ತಿದ್ದೀನಿ, ಎಷ್ಟೋ ತಾಯಂದಿರ ಹೊಟ್ಟೆಯಲ್ಲಿ ಹುಟ್ಟಿದ್ದೀನಿ. BASAVANNA ರು ಹೇಳ್ತಾರೆ, ನಾನು ಹಿಂದೆ ಎಷ್ಟೋ ಯೋನಿಗಳಲ್ಲಿ ನಾನು ಬಂದಿದ್ದೇನೆ, ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ, ಗೊತ್ತಿಲ್ಲ, ನಾನು ಬಂದುಬಿಟ್ಟಿದ್ದೀನಿ. ಈಗ ಹಿಂದೆ ನಡೆದೋಗಿದ್ಕೆ ಏನು ಮಾಡೋಕ್ಕಾಗುತ್ತೆ? ಎಷ್ಟೋ ಪಾಪಗಳ ಕರ್ಮಗಳನ್ನ ಮಾಡಿದೆ, ಎಷ್ಟೋ ಜನ್ಮಗಳನ್ನ ಎತ್ಕೊಂಡೆ, ನನಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ಇನ್ನು ನನಗೆ ಮುಂದಕ್ಕಾದರೂ ಮುಕ್ತಿ ಬೇಕು ಅನ್ನುವಂಥ ಯುಕ್ತಿ ನನ್ನಲ್ಲಿಲ್ವಲ್ಲ, ಇದು ನನಗೆ ಬೇಜಾರಾಗ್ತೈತೆ ಅಂತ ಹೇಳ್ತಾರೆ BASAVANNAರವರು. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯ ನನಗಿಲ್ಲ, ಆದರೆ ಮುಂದೆ ಮುಕ್ತಿ ಹೊಂದಬೇಕು ಅನ್ನುವಂತಹ ಯುಕ್ತಿ ನನಗಿಲ್ವಲ್ಲ. ಮುಕ್ತಿ ಪಡ್ಕೊಳ್ಳೇಬೇಕು, ನೆಕ್ಸ್ಟು ನೆಕ್ಸ್ಟು ಮರುಜನ್ಮಕ್ಕೆ ನಾನು ಹೋಗೋದಿಲ್ಲ, ಬೇಡ ಇದೇ ಜನ್ಮ ಸಾಕು ಅನ್ನುವಂತಹ ಒಂದು ಚಾಲೆಂಜ್ ನನ್ನಲ್ಲಿಲ್ವಲ್ಲ, ಒಂದು ಗುರಿ ನನ್ನಲ್ಲಿಲ್ವಲ್ಲ ಅಂತ ಹೇಳಿ ಇಲ್ಲಿ ನೊಂದ್ಕೊತಾ ಇದ್ದಾರೆ BASAVANNAವರು. ಹೇ ಎಂದೆಂದೂ ಸದಾಶಿವನನ್ನು ಕುಂದದೆ ನೆನೆಯಲ್ಲೂ ಬಿಡದೆ ಕೊಂದಿತ್ತಯ್ಯ ಈ ಮಾಯೆ.
ಈ ಮಾಯೆ ನನ್ನನ್ನು ಸದಾಶಿವನನ್ನು ನೆನೆಯಲು, ಆ ಪರಮಾತ್ಮ ನಿರಾಕಾರ ಶಿವನನ್ನು ನೆನೆಯಲು ನನ್ನನ್ನು ಈ ಮಾಯೆ ಬಿಡ್ತಾ ಇಲ್ಲ. ನನ್ನನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಕೊಲ್ತಾ ಇದೆ ಈ ಮಾಯೆ. ಹೇ ಶಿವ, ಹೇ ಕೂಡಲ ಸಂಗಮ ದೇವ, ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು. ಈ ಸಂಸಾರ ಅನ್ನುವಂತಹ ಸರ್ಪ ಮುಟ್ಟಲು ಈ ಪಂಚೇಂದ್ರಿಯ ವಿಷಯಗಳೆಂಬ ಈ ವಿಷ ಅದು ನನ್ನನ್ನು ಮಂದುಗೆಟ್ಟಿಸಿತಯ್ಯ. ನಾನು ಹೊರಳಿ ಬೀಳುತ್ತಿದ್ದೇನಯ್ಯ. ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸುತ್ತಿದ್ದೇನಯ್ಯ. ಹೇ ಶಿವ ಕೂಡಲ ಸಂಗಮ ದೇವ. ಇಲ್ಲಿ ಒಂದು ಕಡೆ ಮಾಯೆ ನಮ್ಮನ್ನು ಬಿಡ್ತಾ ಇಲ್ಲ, ಮುಕ್ತಿ ಕಡೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ನಾವು ಹಿಂದೆ ಅನೇಕ ಯೋನಿಗಳಲ್ಲಿ ಬಂದು ಅನೇಕ ಪಾಪಕರ್ಮಗಳನ್ನು ಮಾಡಿ ಬೇಕಾದಷ್ಟು ಪಾಪದ ಮೂಟೆಗಳನ್ನು ಹೊತ್ಕೊಂಡು ಬಿಟ್ಟಿದ್ದೀವಿ. ಆಯಿತು, ಅದಕ್ಕೆ ಒಂದು ವಿನಾಯಿತಿ, ನಮಗೆ ಗೊತ್ತಿಲ್ಲ ಹಿಂದಿನ ಜನ್ಮದಲ್ಲಿ ಏನೇನು ಮಾಡ್ಕೊಂಡ್ವೋ, ಇವಾಗ ನಮಗೆ ಗೊತ್ತಾಗಿದೆ. ಆ ಪರಮಾತ್ಮ ನಿರಾಕಾರ ಶಿವ ಅನ್ನೋನೊಬ್ಬನಿದ್ದಾನೆ, ಅವನು ನಮಗೆ ಮುಕ್ತಿದಾತ. ಅವನು ನಂಬ್ಕೊಂಡ್ರೆ, ಅವನನ್ನು ನಾವು ಮೊರೆ ಹೋದರೆ, ಅವನಿಗೆ ಶರಣಾದರೆ ಇದೇ ಜನ್ಮ ಕಡೆ ಅನ್ನುವಂತಹ ವಿಚಾರ ನಮಗೆ ತಿಳಿದಿದೆ ಈಗ. ಆದರೆ ಈ ಮಾಯೆ ಇದೆಯಲ್ಲ, ನಮ್ಮನ್ನು ಆ ಪರಶಿವನನ್ನು, ಆ ಸದಾಶಿವನನ್ನು, ಆ ನಿರಾಕಾರ ಶಿವನನ್ನು ನೆನೆಲಿಕ್ಕೆ ಇದು ಬಿಡ್ತಾ ಇಲ್ಲ ಈ ಮಾಯೆ ಎಂಬುದಾಗಿ BASAVANNAವ್ರು ಹೇಳ್ತಾ, ಈ ಸಂಸಾರ ಅಂತಕ್ಕಂಥ ಈ ಸರ್ಪ ನಮಗೆ ಕಚ್ಚಿಬಿಟ್ಟಿದೆ. ಸಂಸಾರ ಅನ್ನುವಂತಹ ಈ ಸರ್ಪ ನಮ್ಮನ್ನು ಕಚ್ಚಿಬಿಟ್ಟಿದೆ, ವಿಷಯ ಏರ್ಬಿಟ್ಟಿದೆ. ಈ ಪಂಚೇಂದ್ರಿಯಗಳಿದಾವಲ್ಲ, ಈ ಪಂಚೇಂದ್ರಿಯಗಳ ಮುಖಾಂತರ ವಿಷ ನಮಗೆ ಏರ್ಬಿಟ್ಟಿದೆ. ನಮ್ಮ ಇಡೀ ಶರೀರ ಎಲ್ಲ ವಿಷಮಯ ಆಗಿದೆ. ಪಂಚೇಂದ್ರಿಯಗಳ ಮುಖಾಂತರ ಮಾಡಿದಂತಹ ಪಾಪಕರ್ಮಗಳು, ಕಣ್ಣಿಂದ ಮಾಡಿದ್ದು, ನಾಲ್ಗೆಯಿಂದ ಮಾಡಿದ್ದು, ಮೂಗಿನಿಂದ ಮಾಡಿದ್ದು, ಚರ್ಮದಿಂದ ಮಾಡಿದ್ದು, ಮಾತಿನಿಂದ ಮಾಡಿದ್ದು, ಈ ಕೈಗಳಿಂದ ಮಾಡಿದ್ದು, ಇವೆಲ್ಲವೂ ಕೂಡ ಈ ಪಾಪಕರ್ಮಗಳು, ಇವೆಲ್ಲವೂ ಕೂಡ ಆ ವಿಷ, ಆ ಪಂಚೇಂದ್ರಿಯಗಳ ವಿಷ ನಮ್ಮನ್ನು ಶರೀರದಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಆ ಸಂಸಾರ ಅನ್ನುವಂಥ ಸರ್ಪ ನಮ್ಮನ್ನು ಕಚ್ಚಿಬಿಟ್ಟಿದೆ. ನಾನು ಮಂದುಗೆಟ್ಟನಯ್ಯ, ಆನು ಹೊರಳಿ ಬೀಳುತ್ತಿದ್ದೇನಯ್ಯ. ಅದಕ್ಕೆ ಔಷಧಿ ಏನು? ಅವರೇ ಹೇಳ್ತಾರೆ BASAVANNAನವರು, ಸಂಸಾರನ ಸರ್ಪನ ಅದರ ಸಹವಾಸ ಮಾಡಿದೆ, ಸಂಸಾರನ ಸರ್ಪದ ಕೈನಲ್ಲಿ ನಾನು ಏನು ಚಕ್ಕಂದ ಹಾಡಿದೆ, ಅದರ ಕೈಲಿ ಕಚ್ಚಿಸ್ಕೊಂಡೆ, ಈಗ ನನಗೆ ವಿಷ ಹೇರಿದೆ, ನಮ್ಮ ಪಂಚೇಂದ್ರಿಯಗಳೆಲ್ಲವೂ ಕೂಡ ಮೋಸ ಮಾಡ್ದವು ನನಗೆ, ಅವುಗಳ ಮುಖಾಂತರ ಅನೇಕ ಪಾಪಕರ್ಮಗಳನ್ನು ಮಾಡಿ ಇಡೀ ನನ್ನ ಶರೀರ ಎಲ್ಲವೂ ಕೂಡ ವಿಷಮಯವಾಗಿದೆ.
ಅದಕ್ಕೆ ಮುಂದೇನು? ಅದಕ್ಕೆ ಅವ್ರು ಹೇಳ್ತಾರೆ, ನಾನು ವಿಷವನ್ನು ಏರಿಸ್ಕೊಂಡು ಒದ್ದಾಡ್ತಾ ಇದ್ದೀನಿ, ನಾನು ಹೊರಳಿ ಬೀಳುತ್ತಿದ್ದೇನಯ್ಯ, ಅದಕ್ಕೋಸ್ಕರ ಏನು ಔಷಧಿ ಹಚ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ ನೋಡ್ರಿ. ಇದು ಬಹಳ ಮುಖ್ಯವಾದ್ದು, ಇದನ್ನು ನಾವು ತಿಳ್ಕೊಳ್ಬೇಕು ನಾವು. ಈ ಸರ್ಪ ಮುಟ್ಟಿದೆ, ಶರೀರ ವಿಷ ಹೇರಿದೆ, ಒದ್ದಾಡ್ತಾ ಇದ್ದಾರೆ ಈ ಪಾಪಿಗಳೆಲ್ಲರೂ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ BASAVANNAವರೊಂದು ಉಪಾಯ ಹೇಳ್ತಾ ಇದ್ದಾರೆ. ಅವರು ಒಂದು ಔಷಧಿ ಹಾಕ್ಕೊಳ್ತಾ ಇದ್ದಾರಂತೆ ಈ ವಿಷ ಹಿಡಿಲಿಕ್ಕೆ, ಈ ಸರ್ಪದ ವಿಷ ಹಿಡಿಲಿಕ್ಕೆ ಒಂದು ಔಷಧಿ ಹಾಕ್ಕೊಳ್ತಾ ಇದ್ದಾರೆ. ಏನು ಅಂತಂದರೆ, ಓಂ ನಮಃ ಶಿವಾಯ ಎಂಬ ಮಂತ್ರವ ಜಪಿಸುತ್ತಿದ್ದೇನಯ್ಯ ಶಿವ ಕೂಡಲ ಸಂಗಮ ದೇವ. ಇದೊಂದೇ ಔಷಧಿ ಈ ಭವಸಾಗರವನ್ನು ದಾಟಲು, ಈ ಸಂಸಾರ ಎಂಬುವಂತಹ ಈ ಸರ್ಪದ ವಿಷದಿಂದ ಹೊರಬರಲು, ಈ ಮಾಯೆ ಈ ಪರಮಾತ್ಮ ಶಿವನ ಕಡೆ ಹೋಗದಂತೆ ನಮ್ಮನ್ನು ಏನು ಬಂಧನದಲ್ಲಿ ಇಟ್ಟಿದೆಯಲ್ಲ ಈ ಮಾಯೆ, ಈ ಮಾಯೆಯನ್ನು ಗೆಲ್ಲಲು ನಮಗೆ ಇರ್ತಕ್ಕಂಥ ಒಂದೇ ಒಂದು ಉಪಾಯ, ಒಂದೇ ಒಂದು ಔಷಧಿ ಅಂತಂತಂದರೆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ. ಏನು ಓಂ ನಮಃ ಶಿವಾಯ ಮಂತ್ರ? ಏ ಶಿವನೇ, ನಾನು ನಿನಗೆ ಶರಣಾಗಿದ್ದೇನೆ, ನಿನ್ನನ್ನು ಬಿಟ್ಟು ಅನ್ಯ ದೈವವಿಲ್ಲ, ನಾನು ನಿನ್ನನ್ನು ಸದಾ ಧ್ಯಾನಿಸುತ್ತಿದ್ದೇನೆ, ನಾನು ನಿನ್ನನ್ನು ಸ್ತುತಿಸುತ್ತಿದ್ದೇನೆ. ಓಂಕಾರದ ಮುಖಾಂತರ ಈ ಬ್ರಹ್ಮಾಂಡದ ಒಡೆಯನಾಗಿರ್ತಕ್ಕಂಥ ನೀನು, ಈ ಓಂಕಾರ ಸೃಷ್ಟಿಯ ಮುಖಾಂತರ ಈ ಜಗತ್ತನ್ನೇ ಸೃಷ್ಟಿಸಿದ ನೀನು, ಈ ಜಗತ್ತು ಸೃಷ್ಟಿಗೆ ಕಾರಣವಾಗಿರ್ತಕ್ಕಂಥ ಓಂಕಾರ ಸ್ವರೂಪಿಯಾದ ನೀನು ನನ್ನ ತಂದೆ, ನನ್ನ ಬಂಧು, ನನ್ನ ಬಳಗ, ನನ್ನ ಸರ್ವಸ್ವ, ಅಂತಹ ನಿನಗೆ ನಾನು ಶರಣಾಗಿದ್ದೇನೆ ಅನ್ನುವಂಥ ಘೋಷಣೆಯನ್ನು ಮಾಡಿಕೊಳ್ಳೋದು ಓಂ ನಮಃ ಶಿವಾಯ. ಶಿವನಿಗೆ ನಾನು ಶರಣಾಗಿದ್ದೇನೆ, ಶರಣಾಗತಿ ಹೊಂದಿದ್ದೇನೆ, ನಾನು ನನ್ನ ಆತ್ಮವನ್ನು ಶಿವನಿಗೆ ಅರ್ಪಣೆ ಮಾಡಿಕೊಂಡಿದ್ದೇನೆ, ಆತ್ಮಾರ್ಪಣೆ ಮಾಡಿಕೊಂಡಿದ್ದೇನೆ, ನಾನು ಈ ತನುವನ್ನೇ ಬಲಿಯಾಗಿ ಕೊಟ್ಟಿದ್ದೇನೆ, ನಾನು ಬಲಿಹಾರಿಯಾಗಿದ್ದೇನೆ, ಈ ತನುವನ್ನೇ ನಾನು ಬಲಿಯಾಗಿ ಕೊಟ್ಟಿದ್ದೇನೆ, ನಾನು ಬಲಿಹಾರಿಯಾಗಿದ್ದೇನೆ, ನಾನು ಶಿವನಿಗೆ ಶರಣಾಗಿದ್ದೇನೆ. ಈ ಮಂತ್ರವನ್ನು ಔಷಧಿಯಂತೆ ಉಪಯೋಗಿಸುತ್ತಾ ಉಪಯೋಗಿಸುತ್ತಾ BASAVANNAವರು ಹೇಳ್ತಾ ಇದ್ದಾರೆ, ಈ ಮಾಯೆಯನ್ನು ಗೆಲ್ತಾ ಇದ್ದೇನೆ. ಈ ಸಂಸಾರ ಅನ್ನುವಂತಹ ಸರ್ಪ ಏನಾಗಿದೆ, ನನ್ನನ್ನು ಕಚ್ಚಿ ಏನು ಶರೀರವನ್ನೆಲ್ಲ ವಿಷಮಯ ಮಾಡ್ತೋ ಅದರಿಂದಲೂ ಕೂಡ ನಾನು ಬಿಡುಗಡೆ ಹೊಂದ್ತಾ ಇದ್ದೀನಿ. ಯಾವ ಔಷಧಿ? ಓಂ ನಮಃ ಶಿವಾಯ ಅನ್ನುವಂಥ ಔಷಧಿಯಿಂದ ನಾನು ಹೊರಗಡೆ ಬರ್ತಾ ಇದ್ದೀನಿ. ಈ ಮಾಯೆಯನ್ನು ಗೆಲ್ತಾ ಇದ್ದೀನಿ. ಈ ಮಾಯೆ ನನ್ನನ್ನು ಮಹಾದೇವನ ಕಡೆ ಹೋಗದಂತೆ ನನ್ನನ್ನು ಏನು ಬಂಧನದಲ್ಲಿರಿಸಿತ್ತಲ್ಲ ಅದರ ಮದವನ್ನು ಕೂಡ ನಾನು ಮುರಿತಾ ಇದ್ದೀನಿ. ಮಾಯೆಯ ಮದವನ್ನು ಮುರಿತಾ ಇದ್ದೀನಿ. ಹರಿಯದೆ ಜನನಿಯ ಜಠರದಲ್ಲಿ ಬಾರದ ಭವಂಗಳಲ್ಲಿ ಭರಿಸಿದೇ ತಂದೆ, ಹುಟ್ಟಿದ್ದೇ ತೆಪ್ಪಾಯಿತ್ತೇ, ಇಲ್ಲಿ ಲಿಂಗವೇ, ಇಲ್ಲಿ ಶಿವನೇ, ಮುನ್ನ ಹುಟ್ಟಿದ್ದಕ್ಕೆ ಕೃಪೆ ಮಾಡು. ಏ ಶಿವನೇ, ಏ ಲಿಂಗವೇ, ಇನ್ನು ಹುಟ್ಟಿಸಿದೆಯಾದರೆ ಕೂಡಲ ಸಂಗಮ ದೇವ ಶಿವ, ನಿನ್ನ ಮೇಲೆ ಆಣೆ. ನಿನ್ನೆಯಿಂದವರೆಗೂ ನೀನು ನನ್ನನ್ನು ಬೇಕಾದಷ್ಟು ಜನ್ಮಗಳು ಎತ್ತಿಸ್ಬಿಟ್ಟಿದ್ದೀಯ. ಅರಿಯದೆ ಜನನಿಯ ಜಠರದಲ್ಲಿ, ನನಗೆ ಗೊತ್ತಿಲ್ಲ, ನನಗೆ ಅರಿವಿಲ್ಲ, ನಿನ್ನ ಅರಿವೇ ಇರಲಿಲ್ಲ ನನಗೆ. ಒಬ್ಬ ನೀನು ಒಬ್ಬ ಶಿವ ಅಂತ ಇದ್ದೀಯಾ, ನೀನು ಸಕಲಕ್ಕೆ ನೀನು ಕಾರಣಕರ್ತ ಅನ್ನುವಂಥದ್ದು ನನಗೆ ಗೊತ್ತೇ ಇಲ್ಲ, ನನಗೆ ಅರಿವೇ ಇಲ್ಲ. ಆ ಅರಿವಿಲ್ಲದಂತಕ್ಕಂಥ ಸಂದರ್ಭದಲ್ಲಿ ನೀನು ಅನೇಕ ಜನನಿಯ ಜಠರದಲ್ಲಿ ನನ್ನನ್ನು ಹುಟ್ಟಿಸ್ಬಿಟ್ಟೆ. ಎಷ್ಟೋ ತಾಯಂದ್ರ ಹೊಟ್ಟೆಯಲ್ಲಿ ನನ್ನ ಹುಟ್ಟಿಸ್ಬಿಟ್ಟೆ. ಜೊತೆಗೆ ಸುಮ್ಮನೆ ಬಿಟ್ಟ ನೀನು, ಬಾರದ ಭವಂಗಳಲ್ಲಿ ಭರಿಸಿದೆ. ಬೇಕಾದಷ್ಟು ನನ್ನನ್ನು ಕಷ್ಟ ನಷ್ಟಗಳನ್ನು ಕೊಟ್ಟು ಕಾಡಿಸಿ ಪೀಡಿಸಿ ರೋಗ ರುಜಿನಗಳಲ್ಲೆಲ್ಲ ಮುಳುಗಿಸಿ ನನ್ನನ್ನು ಪರಿಪರಿಯಾಗಿ ಪರೀಕ್ಷೆ ಮಾಡಿಬಿಟ್ಟೆ. ಆಯಿತು, ನಿನ್ನೆ ನಿನ್ನೆವರೆಗೂ ನಾನು ಹಿಂದಿನ ಜನ್ಮ ಎಷ್ಟೋ ಜನ್ಮಗಳು ತೊಗೊಂಡಿದ್ದೆಲ್ಲವೂ ತಪ್ಪಾಯ್ತಪ್ಪ, ನಾನು ಮಾಡಿದ್ದೂ ತಪ್ಪು, ನೀನು ನನ್ನನ್ನು ಜನ್ಮದಲ್ಲಿ ಹುಟ್ಟಿಸಿದ್ದು ತಪ್ಪಾಯಿತು. ಎಲೆ ಲಿಂಗವೇ, ಎಲೆ ಶಿವನೇ, ಹಿಂದೆ ನಾನೇನೇನು ಪಾಪಕರ್ಮಗಳು ಮಾಡಿದ್ದೀನೋ ನೀನು ಕೃಪೆ ಮಾಡಿ ಮನ್ನಿಸ್ಬಿಡು. ಯಾವಾವ ಜನ್ಮದಲ್ಲಿ ಬಂದು ಏನೇನು ತಪ್ಪು ಮಾಡಿದ್ದೀನೋ ಅವನ್ನೆಲ್ಲವನ್ನು ಕೂಡ ಕೃಪೆ ಮಾಡಿ ಮನ್ನಿಸಪ್ಪ. ಆದರೆ ಒಂದು ಚಾಲೆಂಜು, ಒಂದು ಪ್ರಮಾಣ, ಒಂದೇ ಒಂದು ನಿನ್ನಲ್ಲಿ ಪ್ರಮಾಣ ಮಾಡಿ ಕೇಳ್ಕೊಳ್ತೀನಿ. ಏನು? ಇನ್ನು ಮುಂದೆ ಹುಟ್ಟಿಸಿದೆಯಾದಡೆ ಏ ದೇವ, ಏ ಶಿವ, ಏ ಕೂಡಲ ಸಂಗಮ ದೇವ, ಇನ್ನು ಹುಟ್ಟಿಸಿದೆಯಾದಡೆ ನಿನ್ನ ಮೇಲಾಣೆ. ಇದು ದೇವ್ರ ಮೇಲೆ ಚಾಲೆಂಜ್ ಮಾಡೋದು. ನಾನು ಹಿಂದೆ ಏನು ಮಾಡ್ದೆ ನನಗೆ ಗೊತ್ತಿಲ್ಲ, ಬೇಕಾದಷ್ಟು ಜನ್ಮಗಳನ್ನೇ ಕೊಟ್ಟೆ, ಆ ಜನ್ಮಗಳಲ್ಲಿ ನಾನು ಬೇಕಾದಷ್ಟು ಪಾಪಗಳನ್ನು ಮಾಡಿದೆ. ಯಾಕೆ ಮಾಡಿದೆ? ನಿನ್ನ ಅರಿವು ನನಗಿರಲಿಲ್ಲ. ಈಗ ನಿನ್ನ ಅರಿವು ನನಗೆ ಸಿಕ್ಕಿದೆ, ನಿನ್ನ ಜ್ಞಾನ ಸಿಕ್ಕಿದೆ, ನೀನೊಬ್ಬ ಒಡೆಯ ಇದ್ದೀಯಾ ಅನ್ನುವಂತಹ ವಿಚಾರ ನನಗೆ ಈಗ ತಿಳಿದಿದೆ, ಈ ಆ ಜ್ಞಾನ ನನಗೆ ಈಗ ಬಂದಿದೆ. ಇನ್ಮೇಲೆ ನಾನು ತಪ್ಪು ಮಾಡೋದಿಲ್ಲ. ನಾನು ಈಗ ಮಾಡಿರ್ತಕ್ಕಂಥ ತಪ್ಪುಗಳಿಗೆ ನಾನು ಓಂ ನಮಃ ಶಿವಾಯ ಅನ್ನುವಂತಹ ಔಷಧಿಯನ್ನು ಉಪಯೋಗಿಸ್ತೀನಿ. ಈ ಭೂಲೋಕದಲ್ಲಿ, ಈ ನಾನಾ ಭುವನಗಳಲ್ಲಿ ಭಕ್ತರಿಗೆ, ಶಿವಭಕ್ತರಿಗೆ ಅವರ ಪಾಪಕರ್ಮಗಳನ್ನು ಕಳ್ಕೊಳ್ಳೋದಿಕ್ಕೆ, ಅವರು ಈ ಭವಬಂಧನದಿಂದ ಬಿಡಿಸ್ಕೊಳ್ಳಿಕ್ಕೆ ಒಂದೇ ಒಂದು ಔಷಧಿ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ, ಓಂ ನಮಃ ಶಿವಾಯ ಅನ್ನುವಂತಹ ಶಿವಮಂತ್ರ. ಈ ಶಿವಮಂತ್ರ ಅನ್ನುವಂತಹ ಈ ಔಷಧಿ ಮುಖಾಂತರ ನಾನು ಎಲ್ಲವನ್ನು ಕೂಡ ನಿವಾರಣೆ ಮಾಡ್ಕೊಳ್ತಾ ಇದ್ದೀನಿ. ಇದು ನಮಗೆ ದಿವ್ಯ ಔಷಧ, ಇದು ಪರಮಾತ್ಮ ನೀಡಿದ ಬ್ರಹ್ಮೌಷಧ. ಈ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಜಪಿಸುತ್ತಾ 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 ನಾನು ನಿನ್ನ ಸಾನ್ನಿಧ್ಯಕ್ಕೆ ಬರ್ತೇನೆ, ಮುಕ್ತಿಯನ್ನು ನಾನು ಪಡ್ಕೊಳ್ತೇನೆ, ಮಾಯೆಯನ್ನು ನಾನು ಗೆಲ್ತೇನೆ. ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳನ್ನು ಮನ್ನಿಸು, ಕೃಪೆ ಮಾಡು, ನನಗೆ ಕೃಪೆ ಮಾಡು. ಇನ್ನು ನೀನು ಹುಟ್ಟಿಸಿದೆಯಾದೊಡೆ ಎಲೆ ಶಿವನೇ, ನಿನ್ನ ಮೇಲೆ ಹಾಣೆ. ನಮಗೆ ಶಿ ಹಾಣೆ ಇಕ್ಕೊಳ್ಳೋಕೆ ಶಿವನೇ ಗೊತ್ತಿಲ್ಲ, ನಮಗೊಬ್ಬ ದೇವರಿದ್ದಾನೆ ಅನ್ನೋದೇ ಗೊತ್ತಿಲ್ಲ. ನಮ್ಮ ಒಬ್ಬ ರಕ್ಷಕ ಇದ್ದಾನೆ, ನನ್ನ ಪಾಲಕ ಇದ್ದಾನೆ, ನನ್ನನ್ನು ಕೃಪೆ ಮಾಡಿರೋನಿದ್ದಾನೆ, ಈ ಭೂಮಿ ಮೇಲೆ ತಂದಿರೋನಿದ್ದಾನೆ.
ನನ್ನ ಉಸಿರನ್ನು ನನ್ನ ಉಸಿರನ್ನು ಇಟ್ಟವನೊಬ್ಬ ಇದ್ದಾನೆ, ನನ್ನ ಸಾವಿನ ನಂತರ ನಾನು ಅವನತ್ರನೇ ಹೋಗ್ಲಿಕ್ಕಿದೆ, ನಾನು ಅವನತ್ರನೇ ಹೋಗಬೇಕಾಗಿದೆ ಅನ್ನುವಂತಹ ಕನಿಷ್ಠ ಜ್ಞಾನವು ನಮಗೆ ಇಲ್ಲದೆ ಇರುವುದರಿಂದ ನೋಡುವ ಈ ಚರಾಚರಗಳೇ ಸತ್ಯ ಅಂತ ತಿಳ್ಕೊಂಡು ಈ ಅಸಂಬದ್ಧ ಸಂಸಾರ ಸಂಬಂಧಗಳನ್ನೇ ಶಾಶ್ವತ ಸಂಬಂಧ ಅಂತ ತಿಳ್ಕೊಂಡು ಮಾಯೆಗೆ ಒಳಗಾಗಿ ಮಾಯಾಬಂಧನದಲ್ಲಿ ಮಮಕಾರಗಳ ಮಧ್ಯೆ ಬಹಳ ನಿಕೃಷ್ಟವಾದಂತಹ ಜೀವನವನ್ನು ಮಾಡ್ತಾ ಇದ್ದೀವಲ್ಲ, ಈ ಜೀವನವನ್ನು ನಾವು ಕಳ್ಕೊಳ್ಬೇಕು. ಶಿವಜ್ಞಾನದ ಶಿವನ ಅರಿವು, ಆ ಶಿವನ ವಾಸ್ತವತೆ, ಅವನ ವಿಸ್ತಾರ, ಅವನ ಸಂಕಲ್ಪ, ಅವನ ಶಕ್ತಿ, ಅವನ ಈ ಬ್ರಹ್ಮಾಂಡ ರಚನೆಯ ರಹಸ್ಯ, ಇವೆಲ್ಲವನ್ನು ತಿಳ್ಕೊಂಡಾಗ ನಾವು ಆ ಶಿವನ ಒಲುಮೆ ನಮಗಾಗುತ್ತೆ. ಅವನ ನೆನಪಲ್ಲಿ ನಾವು ಜೀವನ ಮಾಡಿದಾಗ ನಾವು ಖಂಡಿತವಾಗ್ಲೂ ಮಾಯೆಯನ್ನು ಗೆದ್ದು ಮುಕ್ತಿಯನ್ನು ಪಡೆದುಕೊಳ್ಳಬಹುದು.